ಆಗುತ್ತೆ. ಆದ್ರಿಂದ ದೇಶಭಕ್ತಿ ಅಂತ ಹೇಳಿದ್ರೆ ಬರೀ ಜೈ ಶ್ರೀರಾಮು ಅಲ್ವಾ ಇನ್ನೊಂದು ಅಲ್ಲಾಹು ಅಕ್ಬರ್ ಅಂದ್ರೆ ದೇಶಭಕ್ತಿ ಅಲ್ಲ. ದೇಶಭಕ್ತಿ ಅಂದ್ರೆ ಈ ದೇಶದ ಅಭಿವೃದ್ಧಿಗಾಗಿ ಎಲ್ಲರೂ ಸಹ ಕಷ್ಟ ಬಿದ್ದು ಕೆಲಸ ಮಾಡಿದಾಗ ಮಾತ್ರ ಈ ದೇಶ ಅಭಿವೃದ್ಧಿ ಆಗುತ್ತೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮ್ಮ ಹಕ್ಕು ನಿಮಗೆ ಸಿಗಬೇಕು. ಈಗ GST ಬಂದ ನಂತರ ಒಬ್ಬ ಭಿಕ್ಷಕನು ಸಹ ಟ್ಯಾಕ್ಸ್ ಕಟ್ತಾನೆ. ಭಿಕ್ಷಕ ಟ್ಯಾಕ್ಸ್ ಕಟ್ಟೋದಂದ್ರೆ ಏನು? ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಖಜಾನೆ 50% ಇಲ್ಲಿ ತುಂಬುತ್ತೆ, 50% ಡೆಲ್ಲಿನಲ್ಲಿ ತುಂಬುತ್ತೆ. ಆದ್ದರಿಂದ ಈ ಖಜಾನೆ ಮೇಲಿರ್ತಕ್ಕಂಥ ಹಕ್ಕು ನಿಮಗೆ ಹಕ್ಕು. ಈ ಹಣವನ್ನು ನೀವು ಸಮಾಜ ಕಲ್ಯಾಣಕ್ಕಾಗಿ ಸರಿಸಮವಾಗಿ ಹಂಚಬೇಕಾಗುತ್ತೆ. ಮೀನುಗಾರರು ಇಷ್ಟು ಹಣ ಸಂಪಾದನೆ ಮಾಡಿ ಇಷ್ಟೊಂದು ತೆರಿಗೆ ಕಟ್ಟಿದ್ದಾರೆ ಅಂದರೆ ಆ ಹಣವನ್ನು ಮೀನುಗಾರರಿಗೆ ಯಾವ ರೀತಿ ಹಂಚಬೇಕು ಅನ್ನೋದು ಯೋಚನೆ ಮಾಡಬೇಕು. ಅದೇ ಎಲ್ಲ ಉದ್ಯೋಗದಲ್ಲೂ ಸಹ ಇರ್ತಕ್ಕಂಥವ್ರು ತೆರಿಗೆ ಕಟ್ತಾರೆ. ಆದ್ದರಿಂದ ಕೆಳಮಟ್ಟದಲ್ಲಿರ್ತಕ್ಕಂಥ ಕೆಳ ಸಮುದಾಯದವ್ರು ಏನಿದ್ದಾರೆ, ಕೆಳಮಟ್ಟದಿಂದ 50% ಇರ್ತಕ್ಕಂಥ ಸಮುದಾಯ ಕೇಂದ್ರದ ಮತ್ತು ರಾಜ್ಯದ ಖಜಾನೆಗೆ 64% ತೆರಿಗೆ ಕಟ್ತಾ ಇದ್ದಾರೆ, ತುಂಬ್ತಾ ಇದ್ದಾರೆ. ಮೇಲ್ಮಟ್ಟದಲ್ಲಿರ್ತಕ್ಕಂಥ 10% ಜನ ಕೇವಲ 12% ಮಾತ್ರ ಟ್ಯಾಕ್ಸ್ ತುಂಬ್ತಾ ಇರೋದು. 12% ಟ್ಯಾಕ್ಸ್ ನೀವು ಅವ್ರಿಗೆಲ್ಲ ಹಂಚಿ, ನಮಗೇನು ಅಭ್ಯಂತರ ಇಲ್ಲ. ನಾವು ಸಂಪಾದನೆ ಮಾಡಿರ್ತಕ್ಕಂಥ 60% ತೆರಿಗೆ ಈ ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಮತ್ತು ದಲಿತರು ಮತ್ತು ಆದಿವಾಸಿಗಳಿಗೆ ಸರಿಸಮಾನವಾಗಿ ಹಂಚಿಕೆ ಆಗ್ತಕ್ಕಂಥ ಕೆಲಸ ಆಗಬೇಕಾದ್ರೆ ನೀವು ನಿಮ್ಮ ಸಂಘಟನೆಗಳ ಮೂಲಕ ಒಂದು ರೀತಿಯ ಜಾಗೃತಿಯನ್ನು ಮೂಡಿಸಿದಾಗ ಮಾತ್ರ ಆಗುತ್ತೆ. ಇಲ್ಲಾಂದರೆ ಈಗಲೂ ಸಹ ಚಂದ್ರಶೇಖರ್ ಅವರೇ, ನಿಮ್ಮ ಸರ್ಕಾರದಲ್ಲಿ 1700 ಕೋಟಿ ರೂಪಾಯಿ ಇನ್ನೂ 1.5 ವರ್ಷ ಆಯಿತು ಡಿಸ್ಟ್ರಿಬ್ಯೂಟ್ ಆಗಿಲ್ಲ, ಹಂಚಬೇಕಾಗಿತ್ತು ಇಷ್ಟೊತ್ತಿಗೆ, ಇನ್ನೂ ಹಂಚಿಕೆ ಆಗಿಲ್ಲ ಸಣ್ಣ ಸಣ್ಣ ಸಮುದಾಯದವ್ರಿಗೆ. ಅದು ಯಾಕೆ ನಿಂತಿದೆ ಅನ್ನೋದು ಇನ್ನೂ ಸಹ ಗೊತ್ತಿಲ್ಲ. ಆದ್ದರಿಂದ ನಾವು ಸಹ ನಮ್ಮದು ಜವಾಬ್ದಾರಿ ಇದೆ. ಸರ್ಕಾರದಲ್ಲಿ ಬಂದಿರತಕ್ಕಂಥ ಹಣ ನಿಮಗೆ ಸರಿ ಸಮಾನವಾಗಿ ಹಂಚಿಕೆ ಆಗಬೇಕಾದ್ರೆ ಜನಪ್ರತಿನಿಧಿಗಳು ಸಹ ಅದರ ಪರವಾಗಿ ಕೆಲಸ ಮಾಡಿದಾಗ ಮಾತ್ರ ಸಾಧ್ಯ ಆಗುತ್ತೆ. ನೀವೆಲ್ಲರೂ ಸಹ MLA ಆಗಕ್ಕಾಗೋದಿಲ್ಲ, ಮಾತ್ರ ನೀವು ಮನಸ್ಸು ಮಾಡಿದ್ರೆ ಯಾವ MLAನಾದರೂ ಸೋಲಿಸ್ಬೋದು, ಯಾವ MLAನಾದರೂ ಗೆಲ್ಲಿಸ್ಬೋದು. ಆದ್ದರಿಂದ ಆ ಶಕ್ತಿ ನಿಮ್ಮಲ್ಲಿ ಇರೋದ್ರಿಂದ ಆ ಶಕ್ತಿಯ ಮೂಲಕ ನಿಮ್ಮ ಅಭಿವೃದ್ಧಿಗಾಗಿ ನೀವು ಕೆಲಸ ಮಾಡಿ ಅಂತ ಹೇಳಿ ಈ ಒಂದು ಒಳ್ಳೆಯ ಸಮಾರಂಭವನ್ನು ಮಾಡಿ ನನಗೂ ಎರಡು ಮಾತಾಡ್ಲಿಕ್ಕೆ ಕರೆಸಿದ್ದಕ್ಕೆ ತಮ್ಮೆಲ್ಲರಿಗೂ ಸಹ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ನಮಸ್ಕಾರ.
ಧನ್ಯವಾದಗಳು. ನಾವು ಕಂಡಂತಹ ನಮ್ಮ ಪ್ರದೇಶ ಕಾಂಗ್ರೆಸ್ ಸಮಿತಿ ಹಿರಿಯ ನಾಯಕರು, ನಮ್ಮೆಲ್ಲರ ಅಚ್ಚುಮೆಚ್ಚಿನ BK Hariprasad sir ಅವರಿಗೆ ಧನ್ಯವಾದಗಳು ಸರ್. ಇದೀಗ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿನಿಧಿಯಾಗಿ ರಮೇಶ್ ಎಸ್ ತಂಗ್ಳಾಯರವರು ಎರಡು ಮಾತನಾಡಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಕೆಪಿಸಿಸಿ ಫಿಶರ್ಮನ್ ಕಾಂಗ್ರೆಸ್ಸಿನ ಸಂಘಟನಾ ಕಾರ್ಯದರ್ಶಿಗಳು ರಮೇಶ್ ತಂಗ್ಳಾಯ್. ರಮೇಶ್ ತಂಗ್ಳಾಯ್ ಕ್ಷಮಿಸಬೇಕು, ಅವರು ಹೊರಗಡೆ ಇರಬೇಕು. ಉತ್ತರ ಕನ್ನಡದ ಪರವಾಗಿ ವಿಷ್ಣು ಹರಿಕಾಂತ್ ಅವರು ಎರಡು ಮಾತಾಡಬೇಕಂತೇಳಿ ಅವ್ರನ್ನ ಕೇಳ್ಕೊಳ್ತಾ ಇದ್ದೇನೆ. ವಿಷ್ಣು ಹರಿಕಾಂತ್ ಅವರು.
ಇವತ್ತಿನ ಈ ಮೀನುಗಾರರ ಸಮಾವೇಶಕ್ಕೆ ಆಗಮಿಸಿದಂಥ ವೇದಿಕೆ ಮೇಲೆ ಕುಳಿತಂಥ ಮಹನೀಯರೇ ಹಾಗೂ ನೆರೆದಂಥ ಎಲ್ಲ ನನ್ನ ಸಹೋದರ ಸಹೋದರಿಯರೇ ಹಾಗೂ ಹಿರಿಕಿರಿಯ ಬಂಧುಗಳೇ, ನಾನು ವಿಷ್ಣು ಹರಿಕಾಂತ, ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದವರು. ಕಾರವಾರ.
ಕಾರವಾರ ಅಂತ ಹೇಳಿದ್ರೆ ಇಡೀ ನಮ್ಮ ಕರ್ನಾಟಕದಲ್ಲಿಯೇ ಒಂದು ಅತ್ಯುನ್ನತವಾದ ಬಂದರು. ಎರಡನೆಯದಾಗಿ ಮಂಗಳೂರು. ಮಂಗಳೂರಿನಲ್ಲಿ ಸಂಘಟಿತವಾದಂಥ ಜನ ಇದ್ದಾರೆ, ಆದರೆ ಕಾರವಾರದಲ್ಲಿಯೂ ಇದ್ದಾರೆ. ಆದರೆ ಸಂಘಟನೆ ಕುರಿತು ಸ್ವಲ್ಪ ನಾವು ಹಿಂದಿದ್ದೇವೆ. ಉತ್ತರ ಕನ್ನಡ ಜಿಲ್ಲೆಯ ಮಂಕಾಳು ವೈದ್ಯ ಭಟ್ಕಳದವರು ನಮ್ಮ ಮೀನುಗಾರಿಕೆ ಇಲಾಖೆಯ ಸಚಿವರಿದ್ದಾರೆ, ಅವರು ಸಹಿತ ನಮ್ಮವರೇ. ಹಾಗಾಗಿ ನಾನು ನಮ್ಮ ಮೀನುಗಾರರ ಬಗ್ಗೆ ಹೇಳಬೇಕಂತೇಳಾಗಿದ್ದರೆ, ಈಗಾಗಲೇ ನಮ್ಮ ಕೆಲವರು ಹೇಳಿದ್ದಾರೆ, ಕೋಟಿಗಟ್ಟಲೆ ರೂಪಾಯಿ ಬಂಡವಾಳ ಇದೆ, ಅದು ಯಾರ ಪಾಲಿಗೆ ಹೋಗಿದೆ ಗೊತ್ತಾಗುವಂಗಿಲ್ಲ. ನಾವು ಸಹಿತ ಸಂಘಟನೆಯಲ್ಲಿ ನಾನು ಇಂಟೆಕ್ ಜಿಲ್ಲಾಧ್ಯಕ್ಷನಾಗಿದ್ದೆ, ಅಲ್ಲಿಯ ಮಂಡಳ ಪ್ರಧಾನನಾಗಿದ್ದೆ, ಕಾರ್ಮಿಕ ಸಂಘಟನೆಯ ಹೋರಾಟದಿಂದ ನಾನು ಬಂದವನಾಗಿದ್ದೇನೆ. ಆದರೂ ಸಹಿತ ನಮ್ಮ ಈ ಒಂದು ಸಂಘಟನೆಯನ್ನು ಮುಂದುವರ್ಸ್ಕೊಂಡು ಹೋಗುವುದು ಅಂತ ಹೇಳಿದ್ರೆ ಭಾಳ ಕಷ್ಟ. ಈಗಾಗಲೇ ಕಾರವಾರ ಸಾಗರಮಾಲಾ ಯೋಜನೆ, ಹೊನ್ನಾವರದಲ್ಲಿ ನೋಡಿದ ಅಲ್ಲೊಂದು ಉದ್ಯಮ, ಮೀನುಗಾರರನ್ನು ತುಳಿಯುವಂಥ ಕೆಲಸ ಎಲ್ಲ ಕಡೆಯಲ್ಲೂ ನಡೀತಾನೇ ಇದೆ. ಅದಕ್ಕೆ ನಾವೆಲ್ಲ ಸಂಘಟಿತರಾಗಿ ಮೀನುಗಾರರು, ನಾನು ಆ ಜಾತಿ ಈ ಜಾತಿ ಅಂತ ಕೇಳುವಾಗಿಲ್ಲ, ಮೀನುಗಾರ ಸಂಘಟನೆ ಒಂದಾದರೆ ಸಾಗರಮಾಲಾ ಯೋಜನೆ ಬಗ್ಗೆ ಭಾಳ ಹೋರಾಟ ನಡೀತಾ ಇದೆ, ಅದು ಆಗುವಂಗಿಲ್ಲ. ಸಾಗರಮಾಲಾ ಯೋಜನೆ ಕಾರವಾರದಲ್ಲಿ ಆಯಿತು ಅಂತೇಳಾಗಿದ್ರೆ ಮೀನುಗಾರರೆಲ್ಲ ಮೇಲೆ ಅಂತ ಹೇಳಿದ್ರೆ ಜಮೀನನ್ನು ಹುಡುಕೊಂಡು ಹೋಗಬೇಕಾಗ್ತದೆ, ಮೀನುಗಾರಿಕೆ ಬಂದಾಗ್ಬಿಡ್ತದೆ ಅಲ್ಲಿ. ಹಾಗಾಗಿ ನಮ್ಮ ಹರಿಪ್ರಸಾದ್ ಇದ್ದಾರೆ, ಅವರಿಗೆಲ್ಲ ಗೊತ್ತಿದೆ ಆ ಕಡೆ ಏರಿಯಾ. ಹಾಗಾಗಿ ಅವರು ಕಾರವಾರದ ಬಗ್ಗೆ, ಕಾರವಾರ ಮೀನುಗಾರರ ಬಗ್ಗೆ ಸ್ವಲ್ಪ ನಮ್ಮ ಈ ಒಂದು ರಾಜ್ಯ ಮಟ್ಟದ ಲೀಡರಲ್ಲಿ ಅಲ್ಲಿ ಯಾವ ರೀತಿಯಾಗಿ ಮೀನುಗಾರರನ್ನು ಸಂಘಟಿಸಬೇಕು, ಅವರಿಗೆ ಯಾವ ರೀತಿ ಉದ್ಯೋಗ ದೊರಕುವ ಹಾಗೆ ಮಾಡಬೇಕು, ಉದ್ಯೋಗ ಎಲ್ಲಿ ತಪ್ಪು ಹೋಗ್ತದೆ ಅದನ್ನು ನಿಲ್ಲಿಸುವಂಥ ಪರಿಸ್ಥಿತಿ ಯಾವ ರೀತಿಯಲ್ಲಿ ಮಾಡಬೇಕು, ಅದನ್ನು ಅವರು ಹಿರಿಯ ರಾಜಕಾರಣಿಗಳು, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಬಗ್ಗೆ ಎಲ್ಲ ಮಾಹಿತಿ ಇದೆ. ಹಾಗಾಗಿ ಇವರ ಮೂಲಕ ನಾನು ವಿಧಾನಸಭೆಯಲ್ಲಿಯೋ ಅಥವಾ ನಮ್ಮ ಮುಖ್ಯಮಂತ್ರಿಗಳ ಜೊತೆಯಲ್ಲಿಯೋ ಸಚಿವರ ಜೊತೆಯಲ್ಲಿಯೋ ಚರ್ಚೆ ಮಾಡಿ ಅವರು ಸಹಿತ ಈ ಬಗ್ಗೆ ಸ್ವಲ್ಪ ಪ್ರಯತ್ನ ಮಾಡಬೇಕು ಅಂತ ಹೇಳಿ ನಾವು ಈ ಮೂಲಕ ಅವರಲ್ಲಿ ವಿನಂತಿ, ಈ ಒಂದು ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೇನೆ. ಹಾಗಾಗಿ ಅಲ್ಲದೆ ನಾವು ಸಹಿತ ಸಂಘಟನೆ ಮಾಡ್ತಾ ಇದ್ದೇವೆ. ಮೊನ್ನೆ ವಿಶ್ವ ಮೀನುಗಾರಿಕೆ ಇಲಾಖೆ ಇದು ಮೀನುಗಾರಿಕೆಯಿಂದ ದೊಡ್ಡ ಕಾರ್ಯಕ್ರಮ ಆಯಿತು ಮುರುಡೇಶ್ವರದಲ್ಲಿ. ಅಲ್ಲೂ ಸಹಿತ ಸಾವಿರಾರು ಲಕ್ಷಗಟ್ಟಲೆ ಜನ ಸೇರಿದರು. ಅದು ಸಹಿತ ಒಂದು ದೊಡ್ಡ ಕಾರ್ಯಕ್ರಮವಾಗಿ ಬೆಳೀತಾ ಬಂದಿದೆ. ಈ ನಮ್ಮ ಮೀನುಗಾರರಿಂದ ಸಂಘಟನೆ ಇಲ್ಲ ಅಂತ ಹೇಳುವಾಗಿಲ್ಲ, ಆಗ್ತದೆ. ಮುಂದೆ ಬಂದು ಮಾಡುವಂಥ ಕೆಲಸ ನಾವೆಲ್ಲ ಇಲ್ಲಿ ಕುಂತವ್ರು ಮಾಡಬೇಕಾಗ್ತದೆ, ಹಿರಿಯರಾದಂಥವರು ಸಹಿತ ಮಾಡಬೇಕಾಗ್ತದೆ. ಈಗ ನಮ್ಮ ಮಂಜುನಾಥ್ ಸುಣಗಾರ್, ಹೌದಲ್ಲ, ಆಯ್ತು ಮುಗಿಸ್ತೇನೆ. ಮಂಜುನಾಥ್ ಸುಣಗಾರ್ ಇವರು ಈ ಒಂದು ಮೀನುಗಾರ ವಿಭಾಗದ ಸಂಘಟನೆಯನ್ನು ಇಡೀ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಲ್ಲಿ ಮಾಡಲಿ, ಸಂಘಟಕರನ್ನು ಸಂಘಟಿಸಲಿ ಅಂತ ಹೇಳಿ ನಾ ಈ ಒಂದು ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಂಘಟಕರಿಗೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ವಿಷ್ಣು ಹರಿಕಾಂತ್ ಸರ್ ಅವರೇ. ಈಗ ರಮೇಶ್ ತಂಗ್ಲಾಯಿ ಸರ್ ಅವರು ಎರಡು ಮಾತಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಏನು ಹೂನಾರ ಗೀನಾರ ತಗೊಳ್ಳಲ್ಲ ನಾನು. ಏನು ಬೇಡ.
ಬೇಡ.
ತಗೊಳ್ಳಲ್ಲ.
ಹಾಕ್ಸ್ಕೊಳ್ಳಲ್ಲ, ಬನ್ನಿ. ಏನಾದ್ರು ಬುಕ್ ಇದ್ರೆ ಅದು ಕೊಡಿ, ಅದು ಕೊಡಿ.
ಇದೊಂದು ಕೊಡ್ಬೋದಲ್ಲ?
ಹಾರ ತಗೊಂಡು ಕೊಟ್ಟು ಬನ್ನಿ ಹೋಗಿ.
ಮಾಡೋದು 5 ನಿಮಿಷ.
ಗೌರವಾನ್ವಿತ ವಿಶ್ವ ಮೀನುಗಾರಿಕಾ ದಿನಾಚರಣೆಯ ಸಲುವಾಗಿ ವೇದಿಕೆಯಲ್ಲಿರುವಂಥ ನನ್ನೆಲ್ಲ ಆತ್ಮೀಯ ಕಾಂಗ್ರೆಸ್ ಮುಖಂಡರೇ ಹಾಗೂ ಬಂದಂಥ ಎಲ್ಲ ನನ್ನ ಸಮುದಾಯದ ಮೀನುಗಾರ ಬಂಧುಗಳೇ, ನಿಮ್ಗೆಲ್ರಿಗೂ ವಿಶ್ವ ಮೀನುಗಾರಿಕಾ ದಿನಾಚರಣೆಯ ಶುಭಾಶಯನ್ನ ಕೋರ್ತಾ ಇದ್ದೇನೆ. ಪ್ರಾಯಶಃ ಇವತ್ತು ನಾವು ಸಮಸ್ಯೆಯನ್ನ ಹೇಳಲಿಕ್ಕೆ ನಮ್ಮ ಮೀನುಗಾರರು ಸಚಿವರು ಇರಬೇಕಿತ್ತು, ಬರ್ತಾರೆ. ಬಂದಿದ್ರೆ ಅವ್ರ ಎದುರಲ್ಲಿ ಹೇಳಿದ್ರೆ ಸ್ವಲ್ಪ ನಮ್ಗೆ ಬಲ ತುಂಬ್ತದೆ. ಯಾಕಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗ್ಬೇಕು ಒಗ್ಗಟ್ಟಾಗ್ಬೇಕಂತ ಕೆಲ ನಮ್ಮ ಅಕ್ಕಂದ್ರು ಹೇಳಿದ್ರು, ಸಹೋದರರು ಹೇಳಿದ್ರು. ಒಗ್ಗಟ್ಟಾಗೋದು ಹೇಗೆ ಸರ್? ಒಗ್ಗಟ್ಟಾಗ್ಬೇಕಾದ್ರೆ ನಮ್ಮಂತ ಬಡ ಮೀನುಗಾರರಿಗೆ ನಮ್ಮ ಮಿನಿಸ್ಟರ್ಗಳು, ಕಾಂಗ್ರೆಸ್ ಮುಖಂಡರು ಹತ್ತಿರದಲ್ಲಿ ಸಿಗ್ಬೇಕು. ಹತ್ತಿರದಲ್ಲಿ ಸಿಗರೆ ನಮ್ಗೆ ಆಗುತ್ತದೆ. ಬಂಡವಾಳಶಾಹಿಗಳು ನೇರವಾಗಿ ನಿಮ್ಮ ಹತ್ರ ಬಂದು ಮೀಟಾಗಿ ಅವರ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಸರ್ಕಾರದಿಂದ ಸವಲತ್ತು ನಮಗೆ ಸಿಗಲ್ಲ. ಯಾರಿಗೆ ಸಿಗತ್ತೆ ಸಬ್ಸಿಡಿ? ಹಲವಾರು ಫ್ಯಾಕ್ಟ್ರಿ ಮಾಡ್ತಾರೆ, ಹಲವಾರು ಬೋಟ್ಗಳನ್ನು ಮಾಡ್ತಾರೆ, ಅವರಿಗೆ ಸಬ್ಸಿಡಿ ಅವ್ರ ಬೋಟ್ ಆಗೋದ್ರೊಳಗೆ ಸಿಗ್ತದೆ. ಆದರೆ ಬಡ ಮೀನುಗಾರರಿಗೆ ಕೇಂದ್ರ ಪುರಸ್ಕೃತ ಯೋಜನೆ ಅಂತ ಇದೆ. ಮೀನುಗಾರರಿಗೆ 3 ಲಕ್ಷ 0% ಸಬ್ಸಿಡಿ ಲೋನ್ ಇದೆ. ಪ್ರಾಯಶಃ ಇದು 2-3 ವರ್ಷ ಆದರೂ ನಮ್ಗೆ ಈ ಸಬ್ಸಿಡಿ ಸಿಗೋದಿಲ್ಲ. ಯಾಕೆ ಸಿಗಲ್ಲ ಹೇಳಿ? ನಮ್ಗೆ ಯಾಕೆ ಸಿಗಲ್ಲ ಅಂದ್ರೆ ನಮ್ಗೆ ನಿಮ್ಮನ್ನ ಭೇಟಿ ಆಗ್ಲಿಕ್ಕೆ ಆಗ್ತಾ ಇಲ್ಲ, ನಮ್ಮನ್ನು ನೀವು ಹತ್ತಿರದಲ್ಲಿ ಕರ್ಸ್ಕೊಳ್ಳೋದಿಲ್ಲ. ಇದು ಯಾವತ್ತು ಬಡ ಮೀನುಗಾರನ್ನು ಹತ್ತಿರ ಕರ್ಸ್ಕೊಳ್ಳುವಂತ ಕೆಲಸ ಆಗ್ತದೆ ಖಂಡಿತ. ಆ ಒಂದು ಕೇಂದ್ರ ಪುರಸ್ಕೃತ ಯೋಜನೆ ಇರ್ಬೋದು, ಮೀನುಗಾರಿಕೆ ಸಿಗುವ ಒಂದು 0% ಲೋನ್ ಏನಿದೆ ಅದ ಸಬ್ಸಿಡಿ, ಅದ ಲೋನ್ ಮುಗಿಯೋದ್ರೊಳಗೆ ಸಿಗ್ಬೇಕಾದ್ರೆ ನೀವು ನಮಗೆ ಸಮೀಪದಲ್ಲಿ ಸಿಗ್ಬೇಕಂತ ನಾನು ಈ ಸಭೆಯಲ್ಲಿ ಆಗ್ರಹ ಪಡಿಸ್ತೇನೆ. ಮತ್ತೊಂದು ಅಕ್ಕ ಹೇಳಿದ್ರು, ಒಳನಾಡಿಗೊಂದು ಕಾನೂನು, ಕರಾವಳಿ ಭಾಗಕ್ಕೊಂದು ಕಾನೂನು ಅಂತ. ಪ್ರಾಯಶಃ ಕರಾವಳಿಯವರು ಸ್ವಲ್ಪ ಹೋರಾಟದಲ್ಲಿ ಮುಂದೆ ಇದ್ದಾರೆ. ಒಂದನೇದಾಗಿ ಮನೆ ಕಟ್ಟಲಿಕ್ಕೆ 5 ಲಕ್ಷ, ಒಳನಾಡಿನವರಿಗೆ 5 ಲಕ್ಷ ಸಿಗಲ್ಲ. ಪ್ರಾಯಶಃ 5 ಲಕ್ಷ ಕೂಡ ಮನೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಮನೆ ಕಟ್ಟಬೇಕಾದ್ರೆ ಒಂದು 10-20 ಲಕ್ಷ ಆದ್ರೂ ಬೇಕು. ಕರಾವಳಿ ಭಾಗದವರು ಸ್ವಲ್ಪ ಹೋರಾಟ ಮಾಡ್ತಾರೆ, 1.25 ಲಕ್ಷವನ್ನ ಅದನ್ನ 10 ಲಕ್ಷಕ್ಕೆ ಏರಿಸ್ಬೇಕಂತ ನಾವು ಕೇಳ್ತಾನೇ ಇರ್ತೇವೆ. ಹಾಗಾಗ್ಲಿಕ್ಕೆ ಹೋಗಿ ಅದು ಸ್ವಲ್ಪ ಕರಾವಳಿ ಭಾಗದಲ್ಲಿ ಇಂಥ ಸಮಾವೇಶ ಕಾರ್ಯಕ್ರಮಗಳು ಅನೇಕ ಕಡೆ ಆಗ್ತಾ ಇರ್ತದೆ. ಆವಾಗ ನಾವು ನಮ್ಮ ಒಂದು ಬೇಡಿಕೆಯನ್ನ ಇಡ್ತೇವೆ, ಆ ಬೇಡಿಕೆಗೆ ಮಂಜೂರಾತಿ ದೊರಲಿಕ್ಕೆ ಅವಕಾಶ ಆಗ್ತದೆ. ಮತ್ತೊಂದು, ಮೀನುಗಾರ ಒಬ್ಬ ಸತ್ರೆ ನಮಗೆ.